ಸರ್, ಯಾವ ಆ ಪೆನ್ ಡ್ರೈವ್ ಕೋರ್ಟಲ್ಲಿ ಸೀಸ್ ಮಾಡ್ಕೊಂಡಿದಾರಲ್ಲ ಈಗ.
ಸಿಕ್ಕಿದೆಯಾ ಅದು?
ಆ ಪೆನ್ ಡ್ರೈವ್ ಇರೋದು ನೋಡಿದ್ರೆ ಕಾರ್ತಿಕ್ ಎಂಟು ಕಿಡ್ನಾಪ್ ಮಾಡಿರೋ ಕೇಸ್ ಅದು.
ಅದು ಯಾವ
ನಿಮ್ಮ ಹತ್ರ ಅಶ್ಲೀಲ ವಿಡಿಯೋಗಳು ಪೆನ್ ಡ್ರೈವ್ ಸಿಕ್ಕಿದೆ ಸರ್ ಅವ್ರಿಗೆ?
ಅದು ಅಶ್ಲೀಲ ವಿಡಿಯೋ ಅಲ್ಲ ಅದು. ಕಾರ್ತಿಕ್ ಮನೆಯ ಸಿಸಿ ಕ್ಯಾಮ್ರಾ ಫುಟೇಜ್ ಅದು. ಆ ಪೆನ್ ಡ್ರೈವ್ ನ ನಾ ಕೊಡೋಕೆ ಆ ಪೆನ್ ಡ್ರೈವ್ ಇಲ್ಲ ಅಂತ ಹೇಳಿ ಈಗ ಇದನ್ನ ಫಿಕ್ಸ್ ಮಾಡ್ತಾ ಕುಂತಾರೆ.
ಯಾರ ಮುಖಾಂತರ ಡಿ.ಕೆ. ಶಿವಕುಮಾರ್ ಆಫರ್ ಮಾಡಿದ್ ನಿಮ್ಗೆ?
ಹಾ?
ಯಾರ ಮುಖಾಂತರ ಡಿ.ಕೆ. ಶಿವಕುಮಾರ್?
ಎಲ್ಲ ಶಿವರಾಮೇಗೌಡ, ಶಿವರಾಮೇಗೌಡ.
ಶಿವರಾಮೇಗೌಡ.
ಹೌದು ಹೌದು ಹೌದು.
ಎಷ್ಟು ಆಫರ್ ಮಾಡಿದ್ರು ಸರ್ ಇನ್ನೊಂದ್ಸರಿ?
100 ಕೋಟಿ ನೇರವಾಗಿ ಡಿ.ಕೆ. ಶಿವಕುಮಾರ್, ಡಿ.ಕೆ. ಶಿವಕುಮಾರ್ ಅಂತ ಮಾತಾಡಿದಾರಲ್ಲ. ಕೃಷ್ಣ ಬೈರೇಗೌಡರು, ಚಲುವರಾಯಸ್ವಾಮಿ.
ನಿಮ್ಮ ಪೆನ್ ಡ್ರೈವ್ ಅಲ್ಲಿ ಯಾವ ವಿಡಿಯೋ ಇತ್ತು ಸರ್?
ಇದು ಕಾರ್ತಿಕ್ ಎಂಟಿ ಕಿಡ್ನಾಪ್ ಮಾಡಿರೋ ವಿಡಿಯೋ, ಸಿಸಿ ಕ್ಯಾಮ್ರಾ ಫುಟೇಜ್.
ಶಿವಕುಮಾರ್ ಆಡಿಯೋಗಳಿದ್ಯಾ?
ಎಲ್ಲ ಇದಾವೆ, ಸದ್ಯದಲ್ಲಿ ಬಿಡುಗಡೆ ಮಾಡ್ತೀನಿ.
ಮನೆ ಮೇಲೆ ರೈಡ್ ಆಗಿ ಆರ್ಟಿಸ್ಟ್ ವಶಪಡಿಸ್ಕೊಂಡವ್ರೆ.
ಸರ್ಕಾರ ಪತನ ಆಗ್ತದೆ. ನಾನು ಹೊರಗಡೆ ಬಂದ ತಕ್ಷಣ ಸರ್ಕಾರ ಪತನ ಆಗೋಯ್ತದೆ.
ನಿಮ್ ಮನೇಲಿ ಎಲ್ಲ ರೈಡ್ ಮಾಡೋರೆ ಕೊಡ್ರೆ.
ಎಲ್ಲ ಏನ್ ರೈಡ್ ಮಾಡ್ಲಿ ಅಂತ ಏನಿಲ್ಲ, ಏನು ಸಿಕ್ಕಲ್ಲ ಅವ್ರಿಗೆ.
ಎಲ್ಲಿಟ್ಟಿದ್ರ ಕೊಡ್ರೆ ಎಲ್ಲನೂ?
ಆ?
ಎಲ್ಲಿಟ್ಟಿದ್ರ?
ಯಾವ್ದೆಲ್ಲಿ ಎಲ್ಲಿಟ್ಟಿದ್ದಾರೆ?
ಸಾಕ್ಷಿ.